ನಮಸ್ತೆ. ಮೈಲಾಪುರ ಸ್ಥಿತಂ ವಂದೇ ಚನ್ನರಾಯಂ ಮಹಾಫಲಂ ಶ್ರೀದೇವಿ ಭೂದೇವಿ ಸಹಿತಂ ಭಕ್ತಾನುಗ್ರಹಕಾರಕಂ. ಮೈಲಾಪುರದಲ್ಲಿ ನೆಲೆಸಿರುವ ಮಹಾಫಲದಾಯಕನಾದ ಶ್ರೀದೇವಿ ಭೂದೇವಿ ಸಹಿತ ಶ್ರೀ ಚನ್ನರಾಯಸ್ವಾಮಿಯನ್ನು ನಾನು ಪ್ರಣಮಿಸುತ್ತೇನೆ. ಆತನು ಭಕ್ತರಿಗೆ ಅನುಗ್ರಹವನ್ನು ನೀಡುವವನು. ಕರ್ನಾಟಕ ಮತ್ತು ಆಂಧ್ರಪ್ರದೇಶದ ಗಡಿಭಾಗದ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಮೈಲಾಪುರ ಗ್ರಾಮದಲ್ಲಿ ನೆಲೆಸಿರುವ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಚನ್ನರಾಯಸ್ವಾಮಿ ದೇವಾಲಯದಲ್ಲಿ ಮಹಾಸಂಪ್ರೋಕ್ಷಣೆ ಮತ್ತು ಕುಂಭಾಭಿಷೇಕ ಮಹೋತ್ಸವವು ಅದ್ದೂರಿಯಾಗಿ ಜರುಗಿತು.
ಮೈಲಾಪುರ ಶ್ರೀ ಚನ್ನರಾಯ ಸ್ವಾಮಿ, ಶ್ರೀದೇವಿ ಭೂದೇವಿ ಸಹಿತ ಸ್ವಾಮಿ. ಗೋಪೂಜೆಯ ಪವಿತ್ರ ಸಂಭ್ರಮ, ಕಲಶಾರಾಧನೆಯ ದೈವಿಕ ಮಹಿಮಾ, ಮಂತ್ರಧ್ವನಿಯಲ್ಲಿ ಲೀನರಾದರು ಭಕ್ತರ ಹೃದಯ ಗಾನಗೋಷ್ಠಿಯಾಯಿತು. ಮೈಲಾಪುರ ಶ್ರೀ ಚನ್ನರಾಯ.
ನೀವು ನೋಡ್ತಿದ್ದೀರಾ Bhakti Dhare YouTube channel.
Bhakti Dhare YouTube ಚಾನಲ್ಗೆ ಸ್ವಾಗತ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ರೂಪದಲ್ಲಿ ನಮಗೆ ತಿಳಿಸಿ. ಇನ್ನಷ್ಟು ಇಂತಹ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪಾಂಚರಾತ್ರ ಆಗಮೋಕ್ತವಾಗಿ ಮೂರು ದಿನಗಳ ಕಾಲ ನಡೆದ ಈ ಮಹಾಸಂಪ್ರೋಕ್ಷಣಾ ಕಾರ್ಯಕ್ರಮವು ವಿಶ್ವಕ್ಸೇನ ಆರಾಧನೆ, ಕಲಶಾರಾಧನೆ ಮತ್ತು ಹೋಮದ ಕಾರ್ಯಕ್ರಮಗಳಿಂದ ಸಂಪನ್ನವಾಯಿತು. ಈಗ ಎರಡನೇ ದಿನ ನಡೆದ ವಿಶೇಷ ಪೂಜೆಗಳನ್ನು ವೀಕ್ಷಿಸೋಣ ಬನ್ನಿ. ಮೈಲಾಪುರದ ಪವಿತ್ರ ಕ್ಷೇತ್ರದಲ್ಲಿ ನೆಲೆಸಿರುವ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಚನ್ನರಾಯಸ್ವಾಮಿ ದೇವಾಲಯದಲ್ಲಿ ಭಕ್ತಿಪರವಾದ ಧಾರ್ಮಿಕ ಕಾರ್ಯಕ್ರಮ ಭವ್ಯವಾಗಿ ಜರುಗಿತು. ಮೊದಲಿಗೆ ದೇವಾಲಯವನ್ನು ಶುದ್ಧಿಪಡಿಸಿ ಹಸಿರು ತೋರಣಗಳು ಹಾಗೂ ಸುಗಂಧಭರಿತ ಹೂಮಾಲೆಗಳಿಂದ ಅಲಂಕರಿಸಲಾಯಿತು. ಎಲ್ಲೆಡೆ ದೈವಿಕ ವಾತಾವರಣವನ್ನು ಸೃಷ್ಟಿಸುವಂತಾಯಿತು. ವಿಪ್ರೋತ್ತಮರ ದೈವಿಕ ಮಂತ್ರೋಚ್ಚಾರಣೆಗಳೊಂದಿಗೆ ವಿಶ್ವಕ್ಸೇನ ಆರಾಧನೆ ನೆರವೇರಿತು. ಭಕ್ತರು ನಿಶ್ಚಲ ಭಾವದಿಂದ ಮಂತ್ರಧ್ವನಿಯಲ್ಲಿ ಲೀನವಾದರು.
ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ.
ಅನಂತರ ಶಾಸ್ತ್ರೋಕ್ತ ಕ್ರಮದಲ್ಲಿ ಗೋಪೂಜೆ ನಡೆಯಿತು. ಗೋವಿನ ಪ್ರತಿಯೊಂದು ಭಾಗದಲ್ಲೂ ವಿವಿಧ ದೇವತೆಗಳು ನೆಲೆಸಿದ್ದಾರೆ. ಒಂದು ಗೋವಿಗೆ ಪ್ರದಕ್ಷಿಣೆ ಮಾಡಿದರೆ ಅದು ಇಡೀ ವಿಶ್ವವನ್ನು ಸುತ್ತಿದ ಪುಣ್ಯಕ್ಕೆ ಸಮಾನ. ಗೋವನ್ನು ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತವಾಗಿ ನೋಡಲಾಗುತ್ತದೆ. ಹಸುವಿನ ಹಾಲು, ಮೊಸರು, ತುಪ್ಪ, ಗೋಮೂತ್ರ ಮತ್ತು ಗೋಮಯ ಇವುಗಳನ್ನು ಪಂಚಗವ್ಯ ಎಂದು ಕರೆಯಲಾಗುತ್ತದೆ. ಅವುಗಳಿಗೆ ಔಷಧೀಯ ಗುಣಗಳಿದ್ದು ಪೂಜೆ ಮತ್ತು ಶುಭ ಕಾರ್ಯಗಳಲ್ಲಿ ಶುದ್ಧಿಗಾಗಿ ಬಳಸಲಾಗುತ್ತದೆ. ಗೋಮೂತ್ರ ಮತ್ತು ಗೋಮಯವು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುತ್ತದೆ. ಮನುಷ್ಯನಿಗೆ ಹಾಲು, ಗೊಬ್ಬರ, ಇಂಧನ ಮುಂತಾದ ಅನೇಕ ಉಪಕಾರಗಳನ್ನು ಮಾಡುವ ಹಸುವಿಗೆ ಕೃತಜ್ಞತೆ ಸಲ್ಲಿಸುವುದು ಗೋಪೂಜೆಯ ಮುಖ್ಯ ಉದ್ದೇಶವಾಗಿರುತ್ತದೆ. ಗೋಪೂಜೆ ಮಾಡುವುದರಿಂದ ಪೂರ್ವಜನ್ಮದ ಪಾಪಗಳು ತೊಳೆದು ಹೋಗಿ ಲಕ್ಷ್ಮೀ ಕಟಾಕ್ಷ ಪ್ರಾಪ್ತವಾಗುತ್ತದೆ ಎಂದು ಶಾಸ್ತ್ರಗಳು ತಿಳಿಸುತ್ತದೆ. ಗೋದೇವಿಯ ಆರಾಧನೆ ಮೂಲಕ ಭಕ್ತರು ತಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದರು. ಇದೇ ದೈವಿಕ ಸಂಭ್ರಮದಲ್ಲಿ ಭಕ್ತರು ತಮ್ಮ ಮನಸ್ಸನ್ನು ಭಗವಂತನ ಸೇವೆಯಲ್ಲಿ ತೊಡಗಿಸಿಕೊಂಡರು.
Gopuja ಮಾಡಿದರೆ ಪುಣ್ಯ ಪರಿಪೂರ್ಣ, ಗೋವಿನ ಆರಾಧನೆ ದಿವ್ಯ ಮಂಗಲ. Gopuja ಮಾಡಿದರೆ ಪುಣ್ಯ ಪರಿಪೂರ್ಣ, ಗೋವಿನ ಆರಾಧನೆ ದಿವ್ಯ ಮಂಗಲ. ಗೋವಿನ ದೇಹದಲ್ಲಿ ದೇವರ ಸನ್ನಿಧಿ, ಪ್ರದಕ್ಷಿಣೆ ಮಾಡಿದರೆ ವಿಶ್ವದ ಪರಿಕ್ರಮ. ಧನ ಸಂಪತ್ತು ಕೊಡುವ ದೈವೀಯ ರೂಪವಾ, ಭಕ್ತರ ಜೀವನದಲ್ಲಿ ಸುಖವನ್ನು ತರುವ. Gopuja ಮಾಡಿದರೆ ಪುಣ್ಯ ಪರಿಪೂರ್ಣ, ಗೋವಿನ ಆರಾಧನೆ ದಿವ್ಯ ಮಂಗಲ. ಹಾಲು ಮೊಸರು ತುಪ್ಪ.
ಗೋಪೂಜೆಯ ಬಳಿಕ ಆಲಯದಲ್ಲಿ ಕಲಶಗಳನ್ನು ಸ್ಥಾಪಿಸಿ ಭಕ್ತರಿಂದ ಸಂಕಲ್ಪವನ್ನು ಉಚ್ಚರಿಸಲಾಯಿತು. ಆನಂತರ ಕಲಶಾರಾಧನೆ ಜರುಗಿತು. ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿದ ಪ್ರತಿಯೊಂದು ಕಲಶದಲ್ಲಿಯೂ ಭಗವಂತನ Abhisheka ದ್ರವ್ಯಗಳನ್ನು ತುಂಬಿಸಿ ಮಂತ್ರೋಚ್ಚಾರಣಗಳೊಂದಿಗೆ ಪೂಜಿಸಲಾಯಿತು. ಶಾಸ್ತ್ರೋಕ್ತ ವಿಧಾನದಲ್ಲಿ ನಡೆಯಿದ ಈ ಕಲಶ ಪೂಜೆ ಮೂಲಕ ಕಲಶಗಳು ಪವಿತ್ರಗೊಳಿಸಲ್ಪಟ್ಟವು. ಭಕ್ತರು ತಮ್ಮ ಮನೋವಾಂಛೆಗಳ ಸಿದ್ಧಿಗಾಗಿ ಹೃದಯಪೂರ್ವಕ ಪ್ರಾರ್ಥನೆ ಸಲ್ಲಿಸಿದರು.
ಕಲಶಾರಾಧನೆ ಪವಿತ್ರ ಪೂಜೆಯ ಮನೋವಾಂಛೆ ಸಿದ್ಧಿಯ ದೈವಿ ಮಂಗಲ. ಕಲಶಾರಾಧನೆ ಪವಿತ್ರ ಪೂಜೆಯ ಮನೋವಾಂಛೆ ಸಿದ್ಧಿಯ ದೈವಿ ಮಂಗಲ.
ಆಲಯದಲ್ಲಿ ಸ್ಥಾಪಿಸಿದ ಕಲಶಗಳ ಅರಳಿತ್ತು ಭಕ್ತಿಯ ದಿವ್ಯ ಪುಷ್ಪಗಳು. Abhisheka ದ್ರವ್ಯದಿಂದ ಪಾವನವಾಗಿ ಮಂಗಳ ಮಂತ್ರದಿಂದ ಪವಿತ್ರವಾಗುವವು. ಕಲಶಾರಾಧನೆ ಪವಿತ್ರ ಪೂಜೆಯ ಮನೋವಾಂಛೆ ಸಿದ್ಧಿಯ ದೈವಿ ಮಾಂಗಲ. ವಿಪ್ರರು ಜಪಿಸಿದ ವೇದ ಘೋಷವು ಪವಿತ್ರಗೊಳಿಸಿದ ದಿವ್ಯ ಸಂಕಲ್ಪವು ಭಕ್ತರ ಹೃದಯದಲ್ಲಿ ಹೊತ್ತಿದ ಭಾವ ಭಗವಂತ ಸೇವೆಯ ದೈವೋಲ್ಲಾಸ. ಕಲಶಾರಾಧನೆ ಪವಿತ್ರ ಪೂಜೆಯ ಮನೋವಾಂಛೆ ಸಿದ್ಧಿಯ ದೈವಿ ಮಾಂಗಲ. ಶಾಸ್ತ್ರೋಕ್ತವಾಗಿ ಜರುಗಿದ ಪೂಜೆಯಲ್ಲಿ ಭಕ್ತರ ಪ್ರಾರ್ಥನೆ ಹರಿದಿತು ಹೃದಯದಲ್ಲಿ. ಸಂಪತ್ತು ಸಮೃದ್ಧಿ ಸುಖವೊಡನೆ ಹರಿದು ಲಕ್ಷ್ಮೀ ಕಟಾಕ್ಷದ ಅನುಗ್ರಹ ಸಿಗುವುದು. ಕಲಶಾರಾಧನೆ ಪವಿತ್ರ ಪೂಜೆಯ ಮನೋವಾಂಛೆ ಸಿದ್ಧಿಯ ದೈವಿ ಮಾಂಗಲ. ಶಾಸ್ತ್ರೋಕ್ತವಾಗಿ ಜರುಗಿದ ಪೂಜೆಯಲ್ಲಿ ಭಕ್ತರ ಪ್ರಾರ್ಥನೆ ಹರಿದಿತು ಹೃದಯದಲ್ಲಿ. ಸಂಪತ್ತು ಸಮೃದ್ಧಿ ಸುಖವೊಡನೆ ಹರಿದು ಲಕ್ಷ್ಮೀ ಕಟಾಕ್ಷದ ಅನುಗ್ರಹ ಸಿಗುವುದು. ಕಲಶಾರಾಧನೆ ಪವಿತ್ರ ಪೂಜೆಯ ಮನೋವಾಂಛೆ ಸಿದ್ಧಿಯ ದೈವಿ ಮಾಂಗಲ.
ಕಲಶಾರಾಧನೆಯ ಪೂರ್ಣಾನಂತರ ಮೈಲಾಪುರದ ಪವಿತ್ರ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಚೆನ್ನರಾಯಸ್ವಾಮಿಯ ಗರ್ಭಗುಡಿಯಲ್ಲಿ ದೈವಿಕ ಮಹೋತ್ಸವದ ಮತ್ತೊಂದು ಮಹತ್ವದ ಅಂಗವಾಗಿ Abhisheka ಕಾರ್ಯಕ್ರಮ ಜರುಗಿತು. ಪವಿತ್ರ ಕಲಶಗಳಲ್ಲಿ ಪೂಜಿಸಲ್ಪಟ್ಟ Abhisheka ದ್ರವ್ಯಗಳನ್ನು ಗರ್ಭಗುಡಿಯಲ್ಲಿರುವ ಮೂಲಮೂರ್ತಿಗಳಿಗೆ ಹಾಗೂ ಪಂಚಲೋಹ ಉತ್ಸವ ಮೂರ್ತಿಗಳಿಗೆ ಶಾಸ್ತ್ರೋಕ್ತ ರೀತಿಯಲ್ಲಿ ಸಮರ್ಪಿಸಲಾಯಿತು. ಮತ್ತು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಎಳನೀರು ಮತ್ತು ಇತರ ಫಲಪಂಚಾಮೃತಗಳಿಂದ ಆನಂದಕರವಾದ Abhisheka ನಡೆಯಿತು. ಅಭಿಷೇಕದ ಸಮಯದಲ್ಲಿ ಅರ್ಚಕರು ಪಠಿಸಿರುವ ಪುರುಷ ಸೂಕ್ತದ ಧ್ವನಿಯಿಂದ ಆಲಯ ವಾತಾವರಣವೇ ಪವಿತ್ರವಾಗಿ ಆನಂದದಾಯಕವಾಗಿತ್ತು. ಶಾಂತಿ ಮಂತ್ರದಿಂದ ಪುರುಷ ಸೂಕ್ತವನ್ನು ಆರಂಭ ಮಾಡಿದರು. ನಾವು ದೈವಿಕ ಶಕ್ತಿಯನ್ನು ಪ್ರಾರ್ಥಿಸುತ್ತೇವೆ. ನಮ್ಮ ಯಜ್ಞಗಳು ಯಶಸ್ವಿಯಾಗಲಿ, ದೇವತೆಗಳ ಅನುಗ್ರಹ ದೊರೆಯಲಿ, ದೇವತೆಗಳಿಂದ, ಮಾನವರಿಂದ, ಎಲ್ಲ ಜೀವಿಗಳಿಂದ ನಮ್ಮೆಲ್ಲರಿಗೂ ಶುಭವಾಗಲಿ, ಔಷಧಿಗಳು ಆರೋಗ್ಯ ನೀಡಲಿ, ಮಾನವರು ಹಾಗೂ ಪ್ರಾಣಿಗಳು ಎಲ್ಲರಿಗೂ ಕ್ಷೇಮವಾಗಲಿ, ಎಲ್ಲೆಡೆ ಶಾಂತಿ ನೆಲೆಸಲಿ ಅಂತ ಸಹಸ್ರಶೀರ್ಷ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ಎಂದು ಪುರುಷ ಸೂಕ್ತವನ್ನು ಪ್ರಾರಂಭಿಸಿದರು. ಪುರುಷ ಸೂಕ್ತದ ಅರ್ಥ ಹೀಗಿದೆ: ಪರಮಾತ್ಮನು ಸಾವಿರ ತಲೆಗಳುಳ್ಳವನಂತೆ, ಸಾವಿರ ಕಣ್ಣುಗಳುಳ್ಳವನಂತೆ, ಸಾವಿರ ಕಾಲುಗಳುಳ್ಳವನಂತೆ ಆತನು ಜಗತ್ತಿನೆಲ್ಲನೂ ಆರಿಸಿಕೊಂಡು ಅದಕ್ಕಿಂತಲೂ ಮೀರಿ ಇರುವನು. ಈ ವಿಶ್ವದಲ್ಲಿ ಏನಿದ್ದರೂ, ಭೂತಕಾಲದಲ್ಲಿರಲಿ ಭವಿಷ್ಯದಲ್ಲಿರಲಿ, ಎಲ್ಲವೂ ಪರಮಾತ್ಮನೇ. ಆತನೇ ಅಮೃತತ್ವದ ಅಧಿಪತಿ. ಅವನೇ ಜೀವಗಳಿಗೆ ಅನ್ನ ಜೀವನ ಕೊಡುತ್ತಾನೆ. ಅವನ ಮಹಿಮೆ ಅಷ್ಟರಲ್ಲೇ ಸೀಮಿತವಾಗಿಲ್ಲ, ಅವನು ಅದಕ್ಕಿಂತ ಹೆಚ್ಚಿನವನು. ಅವನ ನಾಲ್ಕು ಭಾಗಗಳಲ್ಲಿ ಒಂದು ಭಾಗದಿಂದಲೇ ಈ ವಿಶ್ವ ನಿರ್ಮಾಣವಾಗಿದೆ. ಉಳಿದ ಮೂರು ಭಾಗಗಳು ಅಮೃತ ಸ್ವರೂಪವಾಗಿ ದಿವಿಯಲ್ಲಿ ನೆಲೆಸಿವೆ. ಅವನ ಮೂರು ಭಾಗಗಳು ಪರಮಪದದಲ್ಲಿ ನೆಲೆಸಿವೆ. ಒಂದು ಭಾಗದಿಂದಲೇ ಇಹಲೋಕ ಸೃಷ್ಟಿಯಾಯಿತು. ಆ ಒಂದು ಭಾಗವು ಜೀವರಾಶಿಗಳನ್ನು ವ್ಯಾಪಿಸಿ ಅವರ ಆಹಾರ ಆಚರಣೆಗಳಲ್ಲಿ ವ್ಯಕ್ತವಾಗಿದೆ. ಆ ಪುರುಷನಿಂದ ವಿರಾಟ್ ವಿಶ್ವರೂಪಿ ಹುಟ್ಟಿದನು. ವಿರಾಟನಿಂದ ಪುರುಷನು ಮತ್ತೆ ವ್ಯಕ್ತವಾದನು. ನಂತರ ಆತನು ಭೂಮಿಯನ್ನು ಹಿಂಬದಿಯಿಂದಲೂ ಮುಂಭಾಗದಿಂದಲೂ ಆವರಿಸಿದನು. ದೇವತೆಗಳು ಪುರುಷನನ್ನು ಹವಿಷ್ಯವನ್ನಾಗಿ ಮಾಡಿಕೊಂಡು ಯಜ್ಞವನ್ನು ನಡೆಸಿದರು. ಆ ಯಜ್ಞದಲ್ಲಿ ವಸಂತ ಋತು ಘೃತ, ಗ್ರೀಷ್ಮ ಋತು ಸಮಿಧ, ಶರತ್ಕಾಲವು ಅವಿಹಿ ಅಂದರೆ ಅರ್ಪಣೆಯಾಗಿದ್ದವು. ಆ ಯಜ್ಞವನ್ನು ದೇವತೆಗಳು, ಸಾಧ್ಯರು, ಋಷಿಗಳು ನಡೆಸಿದರು.
ದೇವತೆಗಳು ಪುರುಷನನ್ನು ವಿಭಜಿಸಿದಾಗ ಅವನ ಮುಖದಿಂದ ಜ್ಞಾನ ಉಪದೇಶಕರು ಹುಟ್ಟಿದರು. ಭುಜಗಳಿಂದ ರಕ್ಷಕರು, ಊರುಗಳಿಂದ ವ್ಯಾಪಾರಿಗಳು, ಪಾದಗಳಿಂದ ಸೇವಕರು ಹುಟ್ಟಿದರು. ಪುರುಷನ ಮನಸ್ಸಿನಿಂದ ಚಂದ್ರ, ಕಣ್ಣುನಿಂದ ಸೂರ್ಯ, ಛಾಯೆಯಿಂದ ಇಂದ್ರ ಮತ್ತು ಅಗ್ನಿ, ಪ್ರಾಣದಿಂದ ವಾಯು ಹುಟ್ಟಿದರು. ಅವನ ನಾಭಿಯಿಂದ ಆಕಾಶ, ತಲೆಯಿಂದ ಆಕಾಶಮಂಡಲ, ಪಾದಗಳಿಂದ ಭೂಮಿ, ಕಿವಿಗಳಿಂದ ದಿಕ್ಕುಗಳು ಉಂಟಾದವು. ಹೀಗೆ ಲೋಕಸೃಷ್ಟಿಯಾಯಿತು. ನಾನು ಈ ಮಹಾಪುರುಷನನ್ನು ತಿಳಿದುಕೊಂಡಿದ್ದೇನೆ. ಆತನು ಸೂರ್ಯನಂತೆ ಪ್ರಕಾಶಮಾನನು, ಅಜ್ಞಾನ ಅಂಧಕಾರವನ್ನು ದಾಟಿ ಇರುವವನು. ಆತನು ಎಲ್ಲ ರೂಪಗಳನ್ನು ಸೃಷ್ಟಿಸಿ ಎಲ್ಲ ಹೆಸರನ್ನು ಕೊಟ್ಟು ತನ್ನಲ್ಲೇ ಅವುಗಳನ್ನು ಸ್ಥಾಪಿಸಿದ್ದಾನೆ. ಯಾರು ಅವನನ್ನು ಹೀಗೆ ಅರಿಯುತ್ತಾರೋ ಅವರು ಅಮೃತತ್ವವನ್ನು ಹೊಂದುತ್ತಾರೆ.
ಮೈಲಾಪುರದ ಪವಿತ್ರ ಮಂದಿರದಲ್ಲಿ ಚನ್ನರಾಯ ಸ್ವಾಮಿಯ Abhisheka ವೈಭವ. ಮೈಲಾಪುರದ ಪವಿತ್ರ ಮಂದಿರದಲ್ಲಿ ಚನ್ನರಾಯ ಸ್ವಾಮಿಯ Abhisheka ವೈಭವ. ಶ್ರೀದೇವಿ ಭೂದೇವಿ ಸಮೇತರಾಗಿ ಗರ್ಭಗುಡಿಯಲ್ಲಿ ದಿವ್ಯವಾಗಿ ಕಂಗೊಳಿಸಿ ಶಾಸ್ತ್ರೋಕ್ತವಾಗಿ ದ್ರವ್ಯ ಸಮರ್ಪಣೆಯಲ್ಲಿ ಪವಿತ್ರ ಕರುಣೆಯ ಹರಿದು ಬಂತು. ಮೈಲಾಪುರದ ಪವಿತ್ರ ಮಂದಿರದಲ್ಲಿ ಚನ್ನರಾಯ ಸ್ವಾಮಿಯ Abhisheka ವೈಭವ. ಹಾಲು ಮೊಸರು ತುಪ್ಪ ಸಕ್ಕರೆಯಲ್ಲಿ ಜೇನುತುಪ್ಪ ಎಳನೀರ ಫಲ ಪಂಚಾಮೃತದಿ ಆನಂದಮಯ Abhisheka ಜರುಗಿದಾಗ ಭಕ್ತ ಹೃದಯದಲ್ಲಿ ಭಕ್ತಿ ಹರಿದಿತು. ಮೈಲಾಪುರದ ಪವಿತ್ರ ಮಂದಿರದಲ್ಲಿ ಚನ್ನರಾಯ ಸ್ವಾಮಿಯ Abhisheka ವೈಭವ.
ಪುರುಷ ಸೂಕ್ತ ಘೋಷದ ನಾದದಲ್ಲಿ, ಮಂಗಳ ಮಂತ್ರಗಳ ದೈವೀ ಜ್ಯೋತಿಯಲ್ಲಿ, ಶಾಂತಿ ಮಂತ್ರದಿಂದ ಆರಂಭವಾಗಿ ಪಾವನ ವಾತಾವರಣ.
ಮಂಗಳಕರವಾದ ಪಂಚಾಮೃತಾಭಿಷೇಕದ ಪೂರ್ಣಾನಂತರ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಚನ್ನರಾಯಸ್ವಾಮಿಯ ಮೂರ್ತಿಗಳಿಗೆ ಚಂದನ ಹಾಗೂ ಅರಿಶಿನ ಮತ್ತು ಪವಿತ್ರ ತುಳಸಿ ಮಾಲೆಗಳಿಂದ ದೈವಿಕ ಅಲಂಕಾರ ಮಾಡಲಾಯಿತು.
ಮೈಲಾಪುರದ ಪವಿತ್ರ ಮಂದಿರದಲ್ಲಿ ಚನ್ನರಾಯ ಸ್ವಾಮಿಯ Abhisheka ವೈಭವ.
ಅಲಂಕಾರೋತ್ಸವದ ಬಳಿಕ ಪವಿತ್ರ ಹರಿದ್ರೋದಕದಿಂದ ಸಹಸ್ರಧಾರಾಭಿಷೇಕ ಭವ್ಯವಾಗಿ ನೆರವೇರಿತು.
ಮೈಲಾಪುರದ ಪವಿತ್ರ ಮಂದಿರದಲ್ಲಿ ಚನ್ನರಾಯ ಸ್ವಾಮಿಯ Abhisheka ವೈಭವ. ಮೈಲಾಪುರದ ಪವಿತ್ರ ಮಂದಿರದಲ್ಲಿ ಚನ್ನರಾಯ ಸ್ವಾಮಿಯ Abhisheka ವೈಭವ.
ಆನಂತರ ಶಾಸ್ತ್ರೋಕ್ತ ಪೂಜೆಯನ್ನು ಸಲ್ಲಿಸಿ ಭಕ್ತಿಯ ಪರಾಕಾಷ್ಠೆಯ ಸಂಕೇತವಾದ ಮಹಾಮಂಗಳಾರತಿ ಸಮರ್ಪಿಸಲಾಯಿತು.
ಶ್ರೀಯಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ಥಿನಾಂ ಲಕ್ಷ್ಮೀ ಚರಣಲಾಕ್ಷಾಂಕ ಸಾಕ್ಷಾತ್ ಶ್ರೀವತ್ಸವಕ್ಷಸೇ ಶ್ರೀರಂಗೇಶಾಯ ಮಂಗಳಂ. ಹಸ್ತಶ್ರೇಸ್ತನಗಸ್ತೋರೆ ಶ್ರೀಹಸ್ತಿಗಿರಿನಾಥಾಯ.
ಈ ದಿವ್ಯ ಕ್ಷಣದಲ್ಲಿ ನಾದಸ್ವರ ಧ್ವನಿಗಳು, ಮಂತ್ರೋಚ್ಚಾರಣಗಳು ಹಾಗೂ ಭಕ್ತರ ಜಯಘೋಷಗಳು ಆಲಯವನ್ನು ಪ್ರತಿಧ್ವನಿಸುತ್ತಿದ್ದವು. ದೈವಾನುಗ್ರಹವನ್ನು ತಮ್ಮ ಹೃದಯಗಳಲ್ಲಿ ಅನುಭವಿಸಿದ ಭಕ್ತರು ಸಂತೋಷದಿಂದ ತಲ್ಲೀನರಾಗಿದ್ದರು. ಭವ್ಯವಾದ ಈ ಧಾರ್ಮಿಕ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದೀರಲ್ಲ. ಇಂತಹ ಇನ್ನಷ್ಟು ಅನೇಕ ಕಾರ್ಯಕ್ರಮಗಳು, ಆಲಯೋತ್ಸವಗಳು ಮತ್ತು ಭಕ್ತಿಪೂರ್ಣ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ Bhakti Dhare ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಭಕ್ತಿಯ ಹರಿವಿಯಲ್ಲಿ ನಮ್ಮೊಂದಿಗೆ ಇರಿ. ಧನ್ಯವಾದಗಳು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.